ಜುಗುಳ್ ಗ್ರಾಮದಲ್ಲಿ ಅದ್ದೂರಿಯಾಗಿ ಛತ್ರಪತಿ ಶಿವಾಜಿ ಜಯಂತಿ ಆಚರಣೆ. ಗ್ರಾಮದ ವಿವಿಧೆಡೆ ಶಿವಾಜಿ ಮಹಾರಾಜರ ಭಾವಚಿತ್ರದ ಪೂಜೆ. ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಬುಧವಾರ ದಿನಾಂಕ 19ರಂದು ಶ್ರೀರಾಮ್ ಸೇನೆಯ ಕಾರ್ಯಕರ್ತರು, ಮರಾಠ ಸಮಾಜದವರು ಮತ್ತು ಜುಗುಳ್ ಗ್ರಾಮಸ್ಥರಿಂದ ಛತ್ರಪತಿ ಶಿವಾಜಿ ಮಹಾರಾಜರ 395ನೇ ಜನ್ಮ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇಂದು ಬೆಳಗ್ಗೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಶಿವಾಜಿ ಮಹಾರಾಜರ ಭಾವಚಿತ್ರದ ಪೂಜೆಯನ್ನು ಗ್ರಾಮ ಪಂಚಾಯಿತಿ ಸದಸ್ಯರು ನೆರವೇರಿಸಿದರು. ಗ್ರಾಮದ ವಿಠ್ಠಲ್ ಮಂದಿರದಲ್ಲಿ ಮರಾಠ ಸಮಾಜದ ಅಧ್ಯಕ್ಷ ಆನಂದ್ ಖೋತ್ ಶಿವಾಜಿ ಮಹಾರಾಜರ ಪ್ರತಿಮೆಯ ಪೂಜೆಯನ್ನು ನೆರವೇರಿಸಿದರು. ಇನ್ನು ಗಾಂಧಿ ಚೌಕ್ನಲ್ಲಿ ಮುಖಂಡರಾದ ಅಣ್ಣಾಸಾ ಪಾಟೀಲ್ ಶಿವಾಜಿ ಮಹಾರಾಜರ ಭಾವಚಿತ್ರದ ಪೂಜೆ ನೆರವೇರಿಸಿದರು.
आस्ते कदम गणपती गजपती भूपती अष्टावधान जागृत अष्टप्रधान वेष्टित न्यायालंकार मंडित शस्त्रास्त्र शस्त्र पारंगत राजनीती धुरंधर प्रौढ प्रताप पुरंदर क्षत्रिय कुलावतंस शिवबा सनाधीश्वर महाराजाधिराज राजा शिवछत्रपती महाराजांचं
धर्मवीर श्री छत्रपती संभाजी महाराजांचं ओम नमः पार्वती पते हर
हर हर महादेव.
जय श्रीराम.
जय श्रीराम.
जय श्रीराम.
जय श्रीराम.
जय भवानी.
जय शिवाजी.
जय भवानी.
जय शिवाजी.
ಈ ಸಮಯದಲ್ಲಿ ಮುಖಂಡರಾದ ಅರುಣ್ ಗಣೇಶ್ವಾಡಿ, ಅನಿಲ್ ಕಡೋಲೆ, ಉಮೇಶ್ ಪಾಟೀಲ್, ತಾತ್ಯಾಸ ಪಾಟೀಲ್, ಸಿದ್ಗೌಡ ಪಾಟೀಲ್, ಮನೋಹರ್ ಗಾಯಕ್ವಾಡ್, ಶ್ರೀರಾಮ್ ಸೇನೆಯ ತಾಲೂಕಾ ಉಪಾಧ್ಯಕ್ಷ ರೋಹಿತ್ ಮೋಳೆ, ಅಖಾಡ ಪ್ರಮುಖ ಅಕ್ಷಯ್ ಸುತಾರ್, ತಾಲೂಕಾ ಉಪಕಾರ್ಯದರ್ಶಿ ಅಕ್ಷಯ್ ಗುಣಕೆ, ಕಾರ್ಯಕರ್ತರಾದ ಅಭಿಷೇಕ್ ಹರೋಲ್ಗೆ, ಪ್ರವೀಣ್ ಘಾಟ್ಗೆ, ಪ್ರವೀಣ್ ಬಿರಡಿ, ಮಹಾದೇವ್ ಪೂಜಾರಿ, ಚೇತನ್ ಟಾಕ್ವಡೆ, ಪ್ರಥಮೇಶ್ ಚೌಗ್ಲೆ, ಸಂತೋಷ್ ಅಂಬಿ, ರಾಹುಲ್ ಗುರುಗೋಳೆ, ಉತ್ತಮ್ ಗುಣಕೆ, ಓಂಕಾರ್ ಬೆಳಂಕಿ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಪ್ರಶಾಂತ್ ಸಾವಂತ್.